ಸಮಿತಿಗೆ ಹಾಗೆ ಕನ್ನಡ ಜನತೆಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಹಾಗೆ ಸಮಿತಿಗೆ ಯಾವುದೇ ತೊಂದರೆ ಆಗದೆ ಇಲ್ಲ ಅಂತ ಬಯಸ್ತಾ ಇದ್ದೀನಿ ಹಾಗೆ ಸ್ತ್ರೀ ವಾಹಿನಿಯವರೆಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ನನ್ನ ಮಗಲ ಸಾವಿಗೆ ಈಗಲಾದರೂ ನ್ಯಾಯ ಸಿಗಲಿಲ್ಲ ಅವರಲ್ಲಿ ಪ್ರಾಸ್ ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನಾನು ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ ನಮ್ಮ ಕನ್ನಡ ಕಮ್ಯುನಿಟಿ ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ ಅಮಾನುಷ್ಯವಾಗಿ ಅತ್ಯಾಚಾರಕ್ಕೆ ಒಳಗಾಗಿ ಸಾವನ್ನಪ್ಪಿದ ಸೌಜನ್ಯ ಸಾವಿಗೆ ಹಾಗೆ ಎಲೆಮರೆ ಕಾಯಿಯಂತೆ ಮರೆಯಲಿದ್ದ ಆಕೆಯ ಸಾವಿಗೆ ನ್ಯಾಯ ದೊರಕಿಸಿಕೊಡಲೆಂದು ಈಗ ಧ್ವನಿ ಎತ್ತಿರುವ ಯೂಟ್ಯೂಬರ್ ಸಮೀರ್ ಅವರ ಬೆಂಬಲಕ್ಕೆ ನಮ್ಮ ಸ್ತ್ರೀ ವಾಹಿನಿ ನಿಂತ ಹಿನ್ನೆಲೆಯಾಗಿ ಮೃತ ಸೌಜನ್ಯಾಳ ತಾಯಿಯ ಮನೆದಾಳದ ಮಾತಿನ ಆಡಿಯೋ ನಿಮ್ಮ ಮುಂದೆ ಖಂಡಿತ ಅವರಿಗೆ ಜೀವ ಬೆದರಿಕೆ ಎಲ್ರಿಗೂ ಕೂಡ ಬರ್ತದೆ ಯಾರು ವಿಡಿಯೋ ಮಾಡಿದ್ರು ಕೂಡ ಇವತ್ತು ವಿಡಿಯೋ ಮಾಡಿದ್ರೆ ಎರಡು ದಿವಸ ಇದ್ರೂ ಮೂರನೇ ದಿವಸ ಯಾರು ಡಿಲೀಟ್ ಮಾಡ್ತಾರೆ ಅದು ಜನಗ್ ಗೊತ್ತಾಗ್ಬೇಕು ದೊಡ್ಡವರ ದೊಡ್ಡವರೇ ಡಿಲ್ಟ್ ಮಾಡ್ಬೇಕನ್ನು ತುಂಬ ಪಾಪದವ್ರು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ನೋಡಿ ಇವರಿಗೆ ಜೀವ ಬೆದರಿಕೆ ಬಂದ್ರು ಕೂಡ ಇವತ್ತು ಅವರ ಜೊತೆ ಸೌಜನ್ಯ ದೇವಿ ಇದ್ದಲ್ಲೇ ನೋಡಿ ಖಂಡಿತವಾಗಿ ಅವರು ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ ಲಕ್ಷಾಂತರ ಜನ ಅವರ ಬೆನ್ನ ಹಿಂದೆ ಹೋರಾಟಗಾರರು ನಿಂತಿದ್ರೆ ನಾವು ನಿಮ್ಮ ಜೊತೆ ಇದ್ದೇವೆ ನಿಮ್ಗೆ ಏನಾಗಲ್ಲ ಮುಟ್ಲಿಕ್ಕೆ ಸಾಧ್ಯನಲ್ಲ ಹೇಳುವಂತದ್ದು ತುಂಬಾ ಜನಕ್ಕೆ ಹೇಳುವಂತದ್ದು ಮಾತುಗಳನ್ನ ನಾವು ಕೇಳ್ತಾ ಇದ್ದೇವೆ ಖಂಡಿತ ಅವ್ರಿಗೆ ಸೌಜನ್ಯ ನ ಒಂದು ದೇವಿಯ ಒಂದು ಏನಿದೆ ಅದು ಖಂಡಿತ ಅವರ ಮೇಲೆ ಇದೆ ಹಾಗೆ ನಾವು ನಂಬಿರುವಂತ ದೈವಗಳು ಅವ್ರಿಗೆ ಖಂಡಿತ ಅವ್ರಿಗೆ ಒಂದು ದೇವರ ಒಂದು ಇದಿ ಇರುತ್ತೆ ಅವರಿಗೆ ಏನಾಗಲ್ಲ ಯಾರಿಂದಲೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಮುಟ್ಟಿದ್ರು ಕೂಡ ಅವ್ರಿಗೆ ಏನಾದ್ರೂ ಕೂಡ ಆದ್ರೂ ಕೂಡ ಅವರ ಈ ಹ್ಮ್ ಅವರ ಕಡೆ ಬಳ್ಳಾರಿ ಒಂದು ಇದೆಯಲ್ಲ ಹೌದು ಅಲ್ಲಿಂದ ಖಂಡಿತ ಜನ ಇಲ್ಲಿಗೆ ನುಗ್ತಾರೆ ಅನ್ನುವಂಥದ್ದು ನನ್ನ ನಂಬಿಕೆ ಅಮ್ಮ ಆಮೇಲೆ ಇವಾಗ ಅವರಿಂದ ನ್ಯಾಯ ಸಿಗುತ್ತೆ ಅನ್ನುವಂತದ್ದು ನನ್ನ ನಂಬಿಕೆ ಇವತ್ತು ಎಷ್ಟೋ ಲಕ್ಷ ಜನ ನಮ್ಮ ಜೊತೆ ಹೋರಾಟ ಮಾಡ್ತಾರೆ ಅವರಿಗೆ ತುಂಬಾ ಖುಷಿ ಆಗುತ್ತೆ ಯಾಕಂದ್ರೆ ನಾವು ಹೋರಾಟ ಮಾಡಿದ್ದೇವೆ ಆದ್ರೂ ಇಷ್ಟು ಹೋರಾಟ ಮಾಡಿದವರು ಯಾರು ಇಲ್ಲ ಅನ್ನುವಂತದ್ದು ನಮ್ಮ ಹೋರಾಟಗಾರರಿಗೆ ತುಂಬಾ ಖುಷಿಯಾಗಿದೆ ನಾನು ಅದಕ್ಕೆ ಹೇಳ್ತಾ ಇದ್ದೇನೆ ಇವರಿಂದಲಾದ್ರು ಒಂದು ಇವರಿಗೆ ಶಿಕ್ಷೆ ಆಗ್ಲಿ ನಮ್ಗೆ ನ್ಯಾಯ ಸಿಗ್ಲಿ ಅನ್ನುವಂತದ್ದು ನಾನು ಇವತ್ತು ನಾನು ಬೆಳಿಗ್ಗಿಂದ ಅದನ್ನೇ ಅದೇ ಮಾತನ್ನೇ ಹೇಳ್ತಾ ಇದ್ದೇನೆ ಹೌದಮ್ಮ ಹೌದು ಅಮ್ಮ ನಾವು ಸ್ತ್ರೀ ವಾಹಿನಿ ಆಗಿರೋದ್ರಿಂದ ಮಹಿಳೆಯರ್ಗೋಸ್ಕರನೇ ಈ ವಾಹಿನಿ ಇರೋದ್ರಿಂದ ನಿಮ್ ಜೊತೆ ನಾವು ನಿರಂತರವಾಗಿ ಇರ್ತೀವಿ ಸೌಜನ್ಯಗಳ ವಿಚಾರವಾಗಿ ನಾವು ನಿರಂತರವಾಗಿ ಕೊನೆವರೆಗೂ ಹೋರಾಟ ಮಾಡ್ತೀವಿ ಅಮ್ಮ ನಿಮ್ದು ಏನೇ ವಿಚಾರ ನೀವು ನಿರ್ಭಯವಾಗಿ ನಮ್ಮ ತ್ರಿ ವಾಹಿನಿ ಜೊತೆ ಸಂಪರ್ಕದಲ್ಲಿ ಇರ್ಬೋದು ಅಮ್ಮ ನಾವ್ ಇಪ್ಪತ್ನಾಲ್ಕು ಗಂಟೆ ಯಾವ್ದೇ ಸಮಸ್ಯೆ ಇದ್ರೂ ನಾವು ನಿಮ್ ಜೊತೆ ನಿಲ್ತೀವಿ ಸೌಜನ್ಯಳಿಗೆ ಕೊನೆಯದಾಗಿ ಆ ಅಪರಾಧಿಗಳಿಗೆ ಶಿಕ್ಷೆ ಆಗ್ಲೇಬೇಕು ಸೌಜನ್ಯಳ ಆತ್ಮಕ್ಕೆ ಶಾಂತಿ ಸಿಗ್ಲೇಬೇಕು ಅಮ್ಮ ಏನೇ ಆದ್ರೂ ಅಮಾಯಕಿ ಸೌಜನ್ಯಳ ಸಾವು ನಿಜಕ್ಕೂ ಖಂಡಿತ ಆಕೆಗೆ ನ್ಯಾಯ ದೊರಕುವವರೆಗೂ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸೋಣ